ಹೊಟ್ಟೆಯ ಜಠರಾಗ್ನಿಯಲ್ಲಿ ವಿಷಮ ಪ್ರಕೋಪಗಳ ಒಂದು ಸಮಸ್ಯೆಗಳು ಎದುರಾಗ್ತವೆ ವಾತ ಪಿತ್ತ ಪ್ರಕೋಪಗಳಾಗೋದು ಏಕಕಾಲದಲ್ಲಿ ಪ್ರಕೋಪಗಳಾಗೋದು ಸುಮಾರು ಸಮಸ್ಯೆಗಳು ಒಂದರಿಂದ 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 ಜೋಡಿಸ್ಕೊಳ್ತಾ ಹೋಗ್ತವೆ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮಃ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡದತ್ತಿರ ಮುರುಕಟ್ಟಿ ಆತ್ಮೀಯ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ಚಳಿಗಾಲದಲ್ಲಿ ಆಗುವ ಜೀರ್ಣಶಕ್ತಿ ಸಮಸ್ಯೆಗಳ ಕುರಿತಾಗಿ ಮನೆಮದ್ದುಗಳನ್ನ ನೋಡೋಣ ಚಳಿಗಾಲದಲ್ಲಿ ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ಜೀರ್ಣಶಕ್ತಿ ಹೆಚ್ಚುತ್ತೆ ಆದ್ರೆ ಚಳಿಗಾಲದಲ್ಲೂ ಕೂಡ ಕೆಲವು ಜನರಿಗೆ ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುತ್ತೆ ಅದಕ್ಕೆ ಕಾರಣ ಹೊಟ್ಟೆಯ ಜಠರಾಗ್ನಿಯಲ್ಲಿ ವಿಷಮ ಪ್ರಕೋಪಗಳ ಒಂದು ಸಮಸ್ಯೆಗಳು ಎದುರಾಗ್ತವೆ ಅದಕ್ಕೆ ವಿಷಮ ಅಗ್ನಿ ಅಂತ ಕರೀತಾರೆ ಮತ್ತೆ ಮಂದಾಗ್ನಿ ಅಂತ ಕರೀತಾರೆ ಅದಕ್ಕೆ ಕಾರಣ ಏನಂದ್ರೆ ವಾತಪಿತ್ತ ಕಪ ಪ್ರಕೋಪಗಳಾಗೋದು ಏಕಕಾಲದಲ್ಲಿ ಪ್ರಕೋಪಗಳಾಗೋದು ತ್ರಿದೋಷಗಳ ಪ್ರಕೋಪಗಳು ಆ ಕಾರಣದಿಂದ ಹಿಂಗಾಗತ್ತೆ ಅದನ್ನ ಸರಿಯಾಗಿ ಪರೀಕ್ಷೆ ಮಾಡಿಕೊಂಡು ಯಾವ ಯಾವ ಪ್ರಕೋಪಗಳು ಹೆಚ್ಚಿದಾವೆ ಅನ್ನೋದನ್ನ ಕಂಡಿಡಿದು ಚಳಿಗಾಲದಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಅಂತಹ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಾಂದ್ರೆ ವಿಷಮಾಗ್ನಿ ಮತ್ತು ಮಂದಾಗ್ನಿಯಿಂದ ನಮ್ಮ ಆಯಸ್ಸು ಕಡಿಮೆ ಆಗುತ್ತೆ ಮತ್ತೆ ಆರೋಗ್ಯದಲ್ಲಿ ಸುಮಾರು ಸಮಸ್ಯೆಗಳು ಒಂದರಿಂದ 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 ಜೋಡಿಸ್ಕೊಳ್ತಾ ಹೋಗ್ತವೆ ಬೋಗಿ ತರ ರೈಲ್ವೆ ಬೋಗಿ ತರ ಒಂದು ಕಾಯಿಲೆ ನೂರು ಕಾಯಿಲೆ ಆಗ್ತವೆ ಆಗುತ್ತೆ ಜೀವನ ಅದಕ್ಕೆ ನಾವು ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಳ್ಳೇಬೇಕು ಮಂದಾಗ್ನೆ ಇರೋರು ಜೀರ್ಣಶಕ್ತಿ ಚಳಿಗಾಲದಲ್ಲಿ ಜೀರ್ಣಶಕ್ತಿ ಹೆಚ್ಚಾಗಬೇಕು ಅದು ಆಗ್ತಾ ಇಲ್ಲ ಚಳಿಗಾಲದಲ್ಲೇ ಸಮಸ್ಯೆ ಬಂದ್ರೆ ಪ್ರಕೃತಿಗೆ ಅನುಗುಣವಾಗಿ ಕರೆಕ್ಟ್ ಆಗಿ ಘೃತಪಾನವನ್ನ ಮಾಡಿ ಸ್ನೇಹನ ಸ್ವೇದನ ಎಲ್ಲ ಚಿಕಿತ್ಸೆಗಳು ಪೂರ್ವ ಕರ್ಮಗಳನ್ನ ಸರಿಯಾಗಿ ಮಾಡಿ ವಮನ ಅಥವಾ ವಿರೇಚನ ಅವರ ಅನುಸಾರವಾಗಿ ಮಾಡಿದರೆ ಖಂಡಿತವಾಗಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬಹುದು ಇಲ್ಲ ಪ್ರಾರಂಭಿಕ ಹಂತಲ್ಲಿ ಮೊದಲು ಒಂದಿಷ್ಟು ಮನೆಯಲ್ಲಿ ಮನೆ ಮದ್ದು ತಯಾರ ಪ್ರಯೋಗ ಮಾಡಿ ನೋಡ್ತೇವೆ ಅಂದ್ರೆ ಇದನ್ನ ಮಾಡಿ ನೋಡಿ ಇದಕ್ಕಾದ್ರೆ ನೀವೇನು ಪಂಚಕರ್ಮ ತೆಗೆ ತೆಗೆದುಕೊಳ್ಳುವ ಅವಶ್ಯಕತೆ ಇರೋದಿಲ್ಲ ಇದಕ್ಕಾಗದೇ ಇದ್ರೆ ಪಂಚಕರ್ಮ ತೆಗೆದುಕೊಳ್ಬೇಕು ಒಂದು ಚೂರ್ಣ ಹೇಳ್ತೇನೆ ಹೇಗ್ ಮಾಡೋದು ಅಂದ್ರೆ ನೂರು ಗ್ರಾಮ್ ಕಾಳು ನೂರು ಗ್ರಾಮ್ ಶುಂಠಿ ನೂರು ಗ್ರಾಮ್ ಜೀರಿಗೆ ನೂರು ಗ್ರಾಮ್ ಓಂಕಾಳು ನೂರು ಗ್ರಾಮ್ ದರಿಯಾ ಆಮೇಲೆ ನೂರು ಗ್ರಾಮು ಹಿಪ್ಪಲಿ ಅಂತ ಸಿಗತ್ತೆ ನೂರು ಗ್ರಾಮ್ ಕಾಳು ಮೆಣಸು ಈ ಏಳು ಪದಾರ್ಥಗಳನ್ನ ಪುಡಿ ಮಾಡಿ ಒಂದು ಆ ಒಂದು ಕಂಟೈನರ್ ಹಾಕಿಟ್ಕೊಳ್ಳಿ ಪುಡಿ ಮಿಶ್ರಣ ಮಾಡಿ ಅದನ್ನ ಅರ್ಧ ಚಮಚದಷ್ಟು ಎರಡು ಲೋಟ ನೀರಿನಲ್ಲಿ ಹಾಕಿ ಕುದಿಸಿ ಅರ್ಧ ಚಮಚ ಪುಡಿಯನ್ನು ಎರಡು ಲೋಟ ನೀರಲ್ಲಿ ಹಾಕಿ ಕುದಿಸಿ ಅದು ಕುದ್ದು ಅರ್ಧ ಲೋಟ ಕೀಳಬೇಕು ಅದನ್ನು ಶೋಧಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಿರಿ ಆರು ಗಂಟೆ ಏಳು ಗಂಟೆಗೆ ಅದನ್ನು ಕುಡದಾದ ಮೇಲೆ ತುಂಬಾ ಚೆನ್ನಾಗಿ ಹೊಟ್ಟೆ ಶವಾಗುತ್ತೆ ಇದನ್ನು ಬೆಳಕಿಗೆ ಮಾಡಿ ಇನ್ನು ಮಧ್ಯಾಹ್ನ ಸಾಯಂಕಾಲ ಜಠಾಗ್ನಿಯನ್ ಕ್ರಿಯಾಶೀಲಗೊಳಿಸಲಿಕ್ಕಾಗಿ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳ್ತದೆ ಭೋಜನಾಗ್ರೆ ಆರ್ಧಕ ಸೈಂಧವ ಭೂಂಜತೆ ಅಂದ್ರೆ ಭೋಜನಾಗ್ರೆ ಅಂದ್ರೇನು ಆಹಾರದಕ್ಕಿಂತ ಮೊದಲು ಭೋಜನ ಅಂದ್ರೆ ಆಹಾರ ಆಗ್ರೆ ಅಂದ್ರೆ ಮೊದಲು ಭೋಜನಾಗ್ರೆ ಆರ್ಧಕ ಅಂದ್ರೆ ಹಸಿ ಶುಂಠಿ ಸೈಂಧವ ಅಂದ್ರೆ ಸೈಂಧವ ಲವಣ ಭೂಂಜತೆ ಅಂದ್ರೆ ಅದನ್ನ ಅಗದು ಅಗದು ಅದನ್ನ ರಸ ನಿಧಾನವಾಗಿ ಸೇವನೆ ಮಾಡೋದು ಸಿಪೋದು ಅಂತ ಜೊತೆ ಅಂದ್ರೆ ಹಾಗೆ ಒಂದು ಅರ್ಧ ಇಂಚು ಹಸಿ ಶುಂಠಿಯನ್ನ ಏನ್ ಮಾಡ್ಬೇಕಂದ್ರೆ ಅದಕ್ಕೆ ತುಂಬಾ ಸುತ್ತಲೂ ಅದಕ್ಕೆ ಸೈನ್ ದವ ಲವಣನ ಮಿಶ್ರಣ ಅದಕ್ಕೆ ಲೇಪಿಸಿ ಅದ್ರ ಸಿಪ್ಪೆ ತೆಗೆದು ಅದನ್ನ ಸೈನ್ದವಲವದಲ್ಲಿ ಹಿಂಗೆಲ್ಲ ಉರುಳಾಡಿಸಿದ್ರೆ ಅದನ್ನ ಸೈನ್ದವಣ ಅಂಟ್ಕೊಳ್ತದೆ ಅದನ್ನ ಸ್ವಲ್ಪ ಸ್ವಲ್ಪ ಅಗಿಬೇಕು ನಿಧಾನ ರಸ ನುಂಗ್ಬೇಕು ಜಾಸ್ತಿ ಆಗದಾಗ ತಿನ್ನಬಾರದು ನಿಧಾನ ಸ್ವಲ್ಪ ಒಂದ್ ಸ್ವಲ್ಪ ಆಗದು ಅದ್ರ ರಸ ನುಂಗೋದು ಹಿಂಗ್ ನಿಧಾನವಾಗಿ ಅದನ್ನ ರಸ ನುಂಗ್ತಾ ಹೋದ್ರೆ ಇದರ ರಸ ಒಳಗೆ ಹೋಗ್ತಾ ಇದ್ದಂಗೆ ಜಠರಾಗ್ನಿ ಉದ್ದೀಪನವಾಗಿ ಹೊಟ್ಟೆ ಹಸಿವು ಚೆನ್ನಾಗಾಗಿ ಈ ಜೀರ್ಣಶಕ್ತಿ ವಿಕಾರಗಳು ದೂರ ಆಗ್ತವೆ ಮಧ್ಯಾಹ್ನ ಸಾಯಂಕಾಲ ಇದನ್ನು ಮಾಡಿ ಹಸಿ ಶುಂಠಿ ಮತ್ತು ಸೈಂದ ಲೋಣದ ಒಂದು ಸೇವನೆಯನ್ನ ಬೆಳಗ್ಗೆ ಈ ಕಷಾಯ ಕುಡಿದ್ರೆ ನಿಮ್ಮ ಆ ವಿಷಮಾಗ್ನಿ ಮಂದಾಗ್ನಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ ಇದಕ್ಕಾಗಿಲ್ಲ ಅಂದ್ರೆ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಬಹುದು ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ ಅಲ್ಲಿ ಆರೋಗ್ಯದ ಸಮಸ್ಯೆಗಳು ಬಂದಾಗ ಔಷಧಿಗಳನ್ನು ಹೇಗೆ ಬಿಡಬೇಕು ಅಂತ ತಿಳಿಸ್ಕೊಡ್ತೇವೆ ಮುಂದೆ ಆರೋಗ್ಯದ ಸಮಸ್ಯೆಗಳು ಬರಬಾರ್ದು ಅಂದ್ರೆ ಯಾರು ಔಷಧಿ ಕೊಡಲ್ಲ ಆರೋಗ್ಯದ ಸಮಸ್ಯೆ ಬಂದ ಮೇಲೆ ಔಷಧಿ ಕೊಡ್ತಾರೆ ಬರದೇ ಇರೋದಕ್ಕೆ ಯಾರು ಕೊಡಲ್ಲ ಹಾಗೆ ಬರದೇ ಇರುವ ಹಾಗೆ ಹೇಗಿರಬೇಕು ಅನ್ನೋದನ್ನು ಕೂಡ ಅಲ್ಲಿ ತಿಳಿಸಿಕೊಡ್ತೇವೆ ಆಹಾರ ಪದ್ಧತಿ ಜೀವನ ಪದ್ಧತಿ ಪ್ರಾಣಾಯಾಮ ಧ್ಯಾನ ಆಧ್ಯಾತ್ಮಿಕ ವಿಚಾರಗಳು ಇವೆಲ್ಲವನ್ನು ಶರೀರ ವಿಜ್ಞಾನ ಅದಕ್ಕೆ ಎನಟೊಮಿ ಫಿಜಾಲಜಿ ಅಂತ ಕರೀತಾರೆ ಶರೀರ ಕ್ರಿಯಾಶಾಸ್ತ್ರ ರಚನಾಶಾಸ್ತ್ರ ರೋಗ ವಿಜ್ಞಾನ ಎಲ್ಲ ಆಹಾರ ವಿಜ್ಞಾನ ಎಲ್ಲವನ್ನೂ ತಿಳಿಸಿಕೊಡ್ತಕ್ಕಂಥ ಪ್ರಯತ್ನ ಅದು ಅಲ್ಲಿ ಬಂದ್ರೆ ನೀವೇ ಡಾಕ್ಟರ್ ಆಗಿಬಿಡ್ತರಿ ನಿಮ್ಮ ಸಮಸ್ಯೆಗೆ ನೀವೇ ವೈದ್ಯರಾಗಿ ಸ್ವಯಂ ವೈದ್ಯರಾಗಿ ನಿಮ್ಮ ಆರೋಗ್ಯವನ್ನು ನೂರು ವರ್ಷ ಚೆನ್ನಾಗಿ ಇಟ್ಕೊಳ್ಬೇಕು ಅಂದ್ರೆ ಆ ಶಿಬಿರಕ್ಕೆ ತಪ್ಪನೇ ಕುಟುಂಬ ಸಮೇತರಾಗಿ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ